ತಸ್ಯ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಪ್ರಕೃತಿ ಸ್ವಭಾವಕರಮಿ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣ ಕಾರ್ಯೇಶ ಆಚರಿತ ಸಪರಿವಾರ ಪೂಜಾಂಗನೇನ ಪರಮಾತ್ಮ ಸ್ವಾಮಿ ಚೆನ್ನಕೇಶವ ಸ್ವಾಮಿ ಚರಣಾರವಿಂದೇತ ತಸ್ಮದ್ ಬ್ರಹ್ಮಾರ್ಪಣಂ ಭವತು. ಪರಮಾತ್ಮ ಸ್ವಾಮಿ ನಮಃ. ಪ್ರಾರ್ಥನಾಂ ಕರಿಷ್ಯೆ.
ಇದು ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಅತ್ಯಾಚಾರ ಮಾಡಿ ಕೊಲೆ ನಡೆದಿದೆ. ಆ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯಕ್ಕಾಗಿ ಹೋರಾಟ ಮಾಡಲಿಕ್ಕೆ ಎರಡನೇ ಒಂದು ತಿಮ್ಮರೋಡಿಯವರ ನೇತೃತ್ವದಲ್ಲಿ ದೊಡ್ಡ ಒಂದು ಸಾಮೂಹಿಕ ಸಭೆ ನಮ್ಮ ಈ ತಾಲೂಕಲ್ಲಿ ನಡೆದದ್ದು, ನಮ್ಮ ಬಸ್ ಸ್ಟ್ಯಾಂಡಲ್ಲಿ. ಹಾಗಿರುವಾಗ ಅದಕ್ಕೆ ಇವಾಗಲೂ ನ್ಯಾಯ ಅದು ಇದು ಯಾವುದೇ ವ್ಯವಸ್ಥೆ ಇಲ್ಲ. ಹಾಗೆ ನಾವು ಆ ಹೋರಾಟ ಸಮಿತಿಗೆ ಸಂಬಂಧಪಟ್ಟವರು, ಮನೆಯಲ್ಲಿ ಹೆಣ್ಣು ಜೀವಿ ಇಲ್ಲದ ಮನುಷ್ಯರಿಲ್ಲ. ಹಾಗಿರುವಾಗ ಪ್ರತಿಯೊಬ್ಬರು ಅದರಲ್ಲಿ ಸ್ಪಂದಿಸಿ ಆ ಹೋರಾಟದಲ್ಲಿ ಭಾಗವಹಿಸಬೇಕಾದ್ದು ಕರ್ತವ್ಯ ಮಾತ್ರ ಅಲ್ಲ, ನಮ್ಮ ಧರ್ಮ. ಆ ಲೆಕ್ಕದಲ್ಲಿ ನ್ಯಾಯ ಹೋರಾಟ ಸಮಿತಿ ಸುಳ್ಯ ತಾಲೂಕು ಅಂತೇಳಿ ನಾವು ಒಂದು ಸಪರಿವಾರ ಸೇವೆ ನಡೆಸಿದ್ದೇವೆ. ಈಗ ತಮ್ಮ ಒಪ್ಪಿಗೆ ಪ್ರಕಾರ ಒಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ.
ಓಂ ಶ್ರೀಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಪರಮಾತ್ಮ ಸ್ವಾಮಿ ಚೆನ್ನಕೇಶವ ಸ್ವಾಮಿನೇ ನಮಃ. ಓಂ ಶ್ರೀಂ. ಹದಿಮೂರು ವರ್ಷಗಳ ಹಿಂದೆ.
ಈಗ ನಾನು ಉಳುವಾರ ತೀರ್ಥರಾಮ. ಸುಮಾರು ಏಳುನೂರು ವರ್ಷಗಳ ಹಿಂದೆ ಅಕ್ಕು ಬಳ್ಳಾಳ್ತಿ, ಅಷ್ಟಬಳ್ಳಾಳ್ತಿಗಳಲ್ಲಿ ಅಕ್ಕು ಬಳ್ಳಾಳ್ತಿ ಮತ್ತು ಚೆನ್ನು ಬಳ್ಳಾಳ್ತಿ ಅವರಿಗೆ ಸಂಬಂಧಪಟ್ಟ ಈ ರಾಜ್ಯಭಾರ ನಡೆಯುವಂಥ ತೊಡಿಕಾನ ಸೀಮೆ ಕ್ಷೇತ್ರ, ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವರ ದೇವ ಮಹಾದೇವ ಮಲ್ಲಿಕಾರ್ಜುನ ಸನ್ನಿಧಾನ. ಇದು ಈ ಚೆನ್ನು ಆಡಳಿತದಲ್ಲಿ ಸಂಬಂಧಪಟ್ಟು ನವೀಕರಣ ಆಗಿ ಚೆನ್ನಕೇಶವ ಅಂತ ಆ ತಾಯಿಯ ನಾಮಕರಣದೊಂದಿಗೆ ವಿಶೇಷ ಒಂದು ಶಕ್ತಿಯುಳ್ಳಂಥ ಭಕ್ತರನ್ನು ಸರ್ವ ರೀತಿ ರಕ್ಷಣೆ ಮಾಡುವಂಥ ಒಂದು ಚೆನ್ನಕೇಶವ ಇಲ್ಲಿ ನೆಲೆಯಾಗಿದ್ದಾನೆ. ಆಗ ನಾವು ಇಲ್ಲಿ ಪ್ರಪ್ರಥಮ ಹೇಳುವುದೇನು ಅಂತ ಹೇಳಿದರೆ, ಸೀಮೆ ದೇವರು, ಸೀಮೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೇವರ ದೇವ ಮಹಾದೇವನನ್ನು ಪ್ರಾರ್ಥನೆ ಮಾಡಿಕೊಂಡು, ಮಾ ಪಾಷಾಣ ಮೂರ್ತಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ನಂತರ ಇಲ್ಲಿ ಈ ಚೆನ್ನಕೇಶವ ಕ್ಷೇತ್ರದಲ್ಲಿ ಇದೊಂದು ಪ್ರಧಾನ ಕ್ಷೇತ್ರ ಅಂದರೆ ಹುಲಿ ದನ ಒಟ್ಟಿಗೆ ಮೇವು ಮಾಡ್ತಿದ್ದಂಥ ಒಂದು ಪ್ರಧಾನ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ತ್ರಿಕಾಲ ಪೂಜೆ ನಡೆಯುವಾಗ ಪ್ರಾತಃ ಕಾಲ ಆಗಲಿ, ಮಧ್ಯಾಹ್ನ ಆಗಲಿ, ಸಂಜೆ ಆಗಲಿ, ಆ ಶಕ್ತಿಗಳು ಬಲಿಕಾಪುರದಲ್ಲಿ ನಿಂತು ಸ್ವಾಮಿಯ ಆ ಮಹಾಪೂಜೆಯನ್ನು ಸ್ವೀಕರಿಸುವಂತ ಸ್ವೀಕರಿಸುವಂಥ ಶಕ್ತಿಗಳು ಇರುವರು ಉಳ್ಳಾಕುಳು, ರಾಜನ್ ದೈವ ಮಿತ್ತೂರ್ನಾಯರು, ನಂತರ ಬಜಪಿಲ ಉಳ್ಳಾಕುಳು, ಹಾಗೆ ಇಲ್ಲಿಯ ಕಲ್ಕುಡ, ಹಾಗೆ ಕಾನತ್ತಿಲ ಉಳ್ಳಾಕುಳು, ಹಾಗೆ ನಮ್ಮ ಉಬರಡ್ಕ ಮಿತ್ತೂರ್ನಾಯರು, ಹಾಗೆ ಇಲ್ಲಿ ಪ್ರಧಾನ ನಾವು ಹೋರಾಟಗಾರರಿಗೆ ಶಕ್ತಿ ಕೊಡುವಂಥ ಆಂಜನೇಯ ಸ್ವಾಮಿ, ಹಾಗೆ ಆ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ ಹೇಳುವುದೇನಂತ ಹೇಳಿದರೆ, ಈಗಾಗಲೇ ಹದಿಮೂರನೇ ವರ್ಷ ತುಂಬ ಅನಾಚಾರ ಅತ್ಯಾಚಾರ ಮಾಡಿ ತುಂಬ ವ್ಯವಸ್ಥೆ ಆಗಿದೆ. ಇದು ಮಾನವ ಜೀವನ ಜೀವಿಗಳಿಗೆ ಗೊತ್ತುಂಟು, ಮಾಯಾಶಕ್ತಿಗಳಿಗೂ ಗೊತ್ತಿಲ್ಲದ ವಿಚಾರವೇ ಇಲ್ಲ. ಆದರೆ ಈ ಮಾಯಾಶಕ್ತಿಗಳು ಯಾಕೆ ಈ ಬಡವರ ಸಂಕಷ್ಟ ಪ್ರಾರ್ಥನೆಗಳನ್ನು ತಗೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಬಹಳ ನೋವು. ಆ ತಿಮರೋಡಿಯವರ ಮೇಲೆ ಎಷ್ಟೋ ನ್ಯಾಯಕ್ಕಾಗಿ ಒಂದು ಹೆಣ್ಣು ಸಂತಾನದ ನ್ಯಾಯ ಸಿಗಬೇಕು, ನಮ್ಮಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಇನ್ನು ಈ ಥರ ತೊಂದರೆ ಆಗಬಾರ್ದು ಅಂತ ಹೇಳುವ ಉದ್ದೇಶದಿಂದ ಅವರು ನಮ್ಮ ಜಿಲ್ಲೆಯಲ್ಲಲ್ಲದೆ ಕರ್ನಾಟಕ ರಾಜ್ಯ, ಈ ಭಾರತ ದೇಶ, ಹೊರದೇಶದಲ್ಲಿ ಸಮೇತ ಇದು ಪರಿಣಾಮ ಬೀರಿಕೊಂಡು ಈ ಥರ ಇರುವಾಗ ಯಾವುದೇ ಒಂದು ಒಳ್ಳೆಯ ಒಂದು ಸತ್ಯ ಧರ್ಮಕ್ಕೆ ನ್ಯಾಯ ಸಿಗುವ ಪರಿಸ್ಥಿತಿ ಇಲ್ಲ ಅಂತ ಹೇಳುವ ಭಾವನೆಯಲ್ಲಿ ನಾವು ದೇವರಿಗೆ ಮೊರೆ ಹೋಗಿದ್ದೇವೆ. ದೇವರಿಗೆ ಮೊರೆ ಹೋಗಲಿಕ್ಕೆ ಇನ್ನೊಂದು ಕಾರಣ, ನೂರರಲ್ಲಿ ಹತ್ತು ಪರ್ಸೆಂಟ್ ಜನ ಒಳ್ಳೆಯವರಿದ್ದಾರೆ ಅಧಿಕಾರಿ ವರ್ಗದವರು. ಈಗ ಎಸ್ ಐ ಟಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಅಭಿಪ್ರಾಯ ಉಂಟು. ಆದರೆ ಅವರಿಗೆ ದೇವರು ಇನ್ನೂ ಆತ್ಮಧೈರ್ಯ ಕೊಡಬೇಕು. ಯಾಕೆಂತ ಹೇಳಿದ್ರೆ ಈಗಿನ ರಾಜಕಾರಣ ಭಯಂಕರ ಹೊಪ್ಲೆಸ್ ರಾಜಕಾರಣ. ಇದು ನಮ್ಮ ಮ ದೇಶವನ್ನು ಉಳಿಸ್ತದೆ ಅಳಿಸ್ತದೆ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಇರುವಂಥ ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರು, ಬಡವರು, ಪ್ರಧಾನವಾಗಿ ಸ್ತ್ರೀ ಸಮುದಾಯಕ್ಕೆ ಎಲ್ಲ ಮನೆಯಲ್ಲಿ ಅಕ್ಕ ತಂಗಿಯರು, ತಾಯಂದಿರು ಎಲ್ಲವರು ಇದ್ದಾರೆ. ಇಂಥ ವ್ಯವಸ್ಥೆ ಇರುವಾಗ ಇಂಥವರಿಗೆಲ್ಲ ಗತಿ. ಈಗ ಉದಾಹರಣೆಗೆ ನಮ್ಮ ಜೊತೆ ಆ ತಿಮರೋಡಿಯವರ ಜೊತೆ ಹೋರಾಟ ಮಾಡುವ ತುಂಬ ಮಂದಿ ಇದ್ದಾರೆ. ನಂಬರ್ ಒಂದು ಉದ್ಯೋಗದ ಇದ್ದು ಈ ಹೊಲಸು ರಾಜಕಾರಣ ಬೇಡ ಅಂತ ಬೇಸತ್ತು ರಾಜಿ ಕೊಟ್ಟು ಈಗ ಈ ಸ ಇದರಲ್ಲಿ ಸಕ್ರಿಯ ಹೋರಾಟ ಮಾಡುವಂಥವರು ಇದ್ದಾರೆ. ಅದೇ ಥರ ತಿಮರೋಡಿಯವರದ್ದು ಇವತ್ತು ಕೋರ್ಟಲ್ಲಿ ಕೇಸು ಜಡ್ಜ್ಮೆಂಟು. ಈ ಎಲ್ಲ ವಿಚಾರವನ್ನು ನಮ್ಮ ನಮ್ಮ ಗುರು ಹಿರಿಯರು ಮತ್ತು ಇಲ್ಲಿ ಸೇರಿದ ಎಲ್ಲ ಮಹನೀಯರು, ಮಾತೆಯರು ಅವರು ನಂಬುವಂತಹ ಮಾಯಾಶಕ್ತಿಗಳು, ಅದು ದೈವಗಳಾಗಿರ್ಬೋದು, ದೇವರಾಗಿರ್ಬೋದು, ಧರ್ಮಸ್ಥಳ ಮಂಜುನಾಥ ಆಗಿರ್ಬೋದು, ಅಣ್ಣಪ್ಪ ಆಗಿರ್ಬೋದು, ಇಲ್ಲಿಯ ಆಂಜನೇಯ ಆಗಿರ್ಬೋದು, ಚೆನ್ನಕೇಶವ ಆಗಿರ್ಬೋದು, ತೊಡಿಕಾನ ಮಲ್ಲಿಕಾರ್ಜುನ ಆಗಿರ್ಬೋದು, ಅಲ್ಲಿಯ ಸಪರಿವಾರ ಶಕ್ತಿಗಳಾಗಿರ್ಬೋದು, ಎಲ್ಲ ಶಕ್ತಿಗಳು ಈ ಭಾರತ ದೇಶದಲ್ಲಿ ಸತ್ಯ ಧರ್ಮ ನ್ಯಾಯ ಉಳಿಬೇಕು ಅಂತಂದರೆ ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಒದಗಿಸಿಕೊಟ್ಟು ಆ ದುಷ್ಟರಿಗೆ ಶಿಕ್ಷೆ, ಶಿಷ್ಟರನ್ನು ರಕ್ಷಣೆ ಮಾಡುವಂಥ ಪರಿಪೂರ್ಣ ಅನುಗ್ರಹ ಆ ಚೆನ್ನಕೇಶವ ಕೊಟ್ಟು ಕಾಪಾಡಿಕೊಂಡು ಬರಬೇಕು ಅಂತೇಳಿ ನಾನು ಮತ್ತು ಇಲ್ಲಿ ಸೇರಿದ ಎಲ್ಲವರ ಪರವಾಗಿ ಮಾಡುವಂತಹ ಪ್ರಾರ್ಥನೆ.
ಓಂ ಶ್ರೀ ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಪರಮಾತ್ಮ ಸ್ವಾಮಿನೇ ನಮಃ. ಪರಮಾತ್ಮನ ಪಾದಾರವಿಂದಕ್ಕೆ ಯಥಾನ ಶಕ್ತಿಯಾಗಿ ಭಕ್ತಿಯಲ್ಲಿ ಅರ್ಪಣೆ ಮಾಡಿದಂತಹ ಪ್ರಾರ್ಥನೆಯನ್ನು ಪರಮಾತ್ಮ ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ನಿಮ್ಮ ಹೋರಾಟ ಸಮಿತಿಯವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ದೇವರ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಆ ವಾದ ವಿವಾದದಲ್ಲಿ ನಿಮಗೆ ಜಯ ಸಿಗುವ ಹಾಗೆ ಪರಮಾತ್ಮ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ಮುಂದೆಯೂ ಈ ಹೋರಾಟ ಸಮಿತಿಯು ಉತ್ತಮ ಅಭಿವೃದ್ಧಿ ಆಗುವಂತೆ ದೇವರ ಅನುಗ್ರಹ ಮಾಡಿಕೊಟ್ಟು ಅದರಲ್ಲಿ ಕೆಲಸ ಮಾಡುವವರಿಗೆಲ್ಲರಿಗೂ ಆಯುರ ಆರೋಗ್ಯವನ್ನು ದೀರ್ಘಾಯುಷ್ಯವನ್ನು ಸೌಭಾಗ್ಯವನ್ನು ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಪ್ರಾರ್ಥನೆಗಳನ್ನು ದೇವರು ನೆರವೇರಿಸಿಕೊಟ್ಟು ಕಾಪಾಡಿ ರಕ್ಷಣೆ ಮಾಡುವಂತಹ ಪುಣ್ಯಕೀರ್ತಿ ಚೆನ್ನಕೇಶವ ಸ್ವಾಮಿ ಸಹಿತ ಸಪರಿವಾರ ದೇವರ ಪಾದಾರವಿಂದಕ್ಕೆ ಅಂತೇಳಿ ಮಾಡುವಂಥ ಪ್ರಾರ್ಥನೆ. ಸರ್ವ ಮನೋಭೀಷ್ಟ ದೀರ್ಘಾಯುಷ್ಯ ಮತ್ತು ಉತ್ತರೋತ್ತರ ಶ್ರೇಯೋಭಿವೃದ್ಧಿರಸ್ತು. ಸಮಸ್ತ ಸನ್ಮಂಗಲಾನಿ ಭವಂತು. ಆಚರಿತ ಪೂಜಾ ಸಾಂಗದ ಫಲ ಸಿದ್ಧಿರಸ್ತು. ದೀರ್ಘಾಯುಷ್ಯ ಸ್ವಾಮಿ.